Happy birthday to you. Happy birthday, happy birthday to you. Happy birthday, happy birthday, happy birthday, happy birthday to you. It's your birthday, hooray. Happy birthday, it's your birthday, hooray. Happy birthday, happy birthday, happy birthday, happy birthday to you. Happy birthday to you. Happy birthday, happy birthday to you. Happy birthday, happy birthday, happy birthday, happy birthday to you. Happy birthday, happy birthday, happy birthday, happy birthday to you. Happy birthday to you. Happy birthday, happy birthday to you. Happy birthday, happy birthday, happy birthday.
ಅಲ್ಲಿ ವಿಶ್ವಾಸ ಇರುತ್ತೆ ಜನಗಳಿಗೆ. ನಾವು ಪ್ರೀತಿಯಿಂದ ಎಲ್ಲರನ್ನೂ ಕಾಣ್ತಾ ಇರ್ತೀವಿ. ಅವರು ನಮ್ಮ ವಿಶ್ವಾಸ ಇಟ್ಟು ಅವರು ಇಷ್ಟೊಂದು ಜನ ಬರ್ತಾ ಇರ್ತಾರೆ, ನಮಗೆ ಶುಭ ಹಾರೈಸಕ್ಕೆ ಬರ್ತಾರೆ. ಅದೇ ನಮ್ಗೆ ಆಶೀರ್ವಾದ, ಅದೇ ನಮ್ಗೆ ಸಂತೋಷ.
ಸರ್, ಈಗೇನು
ಇವತ್ತು ಸಭೆ ಕರೆದಿದ್ದಾರೆ, ಎಲ್ಲ ಹೋಗ್ತಾ ಇದ್ದಾರೆ.
ನಡೆಸ್ತಾ ಇದ್ದೀರಾ ಸರ್?
ಸಿದ್ಧವಾಗಿದ್ದೀವಿ. ನಮ್ಮ ಇರೋ 20,000 ಜನ ಪ್ರಾರಂಭ ಕೆಂಗೇರಿಯಿಂದ ಪ್ರಾರಂಭ ಮಾಡ್ತೀವಿ.
ಕೆಂಗೇರಿ ಕೆಂಪಮ್ಮ ದೇವಸ್ಥಾನದಲ್ಲಿ
ಕೆಂಪಮ್ಮ ದೇವಸ್ಥಾನ ಉದ್ಘಾಟನೆ ಆಗಿ ಪ್ರಾರಂಭ ಆಗುತ್ತೆ. 7 ಜಾಗದಲ್ಲಿ ಸಾರ್ವಜನಿಕರ ಸಭೆ ಇರುತ್ತೆ. ಮೈಸೂರಲ್ಲಿ ಸಮಾರೋಪ ಆಗುತ್ತೆ, ಅಂತ್ಯ ಆಗುತ್ತೆ. ಅದು ಬಹಳ ಒಂದು ಒಳ್ಳೆ ಬೃಹತ್ ಮಟ್ಟದ್ದು ಒಂದು ಸಭೆ ಆಗತ್ತೆ, ಬಹಳ ಒಂದು ಒಳ್ಳೆ ಹೋರಾಟ ಆಗತ್ತೆ. ಸಿದ್ದರಾಮಯ್ಯನವರ ಮೊದಲನೇ ಪತನ ಅಂತಂದ್ರೆ ಸಂಶಯ ಇಲ್ಲ. ಯಾಕಂದ್ರೆ ಸಿದ್ದರಾಮಯ್ಯನವರು ಈ ಇದರಲ್ಲೇ ಅವರು ಮೂಡ ಒಂದು ಹಗರಣದಲ್ಲೇ ಹೊರಗಡೆ ಹೋಗ್ಬೋದು ಅನ್ನೋಂಥದ್ದು ನಡೀತಾ ಇದೆ.
ಸರ್, ನಿನ್ನೆ ಹೋಗಿ DK Shivakumar ಅವರು
ಪಕ್ಷಕ್ಕೆ ಹೇಳಕ್ ಬರೋದಿಲ್ಲ, ನಡೀತಾ ಇದೆ. ಆ ರೀತಿ ಸೂಚನೆಗಳಿದ್ದಾವೆ.
ಗೋವಿಂದರಾಜ್ ಅವರು ಹುಟ್ಟಿದಾಗಿಂದ ನಾಗವಾರದಲ್ಲಿ ನಾವೆಲ್ಲ ಜೊತೆಯಲ್ಲಿ ಬೆಳೆದಂಥವ್ರು, ಜೊತೆಯಲ್ಲಿ ಓದಿದಂಥವ್ರು ಎಲ್ಲರೂ. ತುಂಬ ಕಷ್ಟಕರ ಜೀವನದಲ್ಲಿ ಬಂದು ಮುಂದೆ ರಾಜಕೀಯವಾಗಿ ಬೆಳೆದು ಪ್ರಥಮವಾಗಿ BBMP ಸದಸ್ಯರಾಗಿ ನಮ್ಮ ಏರಿಯಾದಲ್ಲಿ ಬಡವ್ರಿಗೆ ಇರ್ಬೋದು, ವಿದ್ಯಾರ್ಥಿಗಳಿರ್ಬೋದು ತುಂಬ ಸಹಾಯ ಮಾಡಿದ್ದಾರೆ. ರಸ್ತೆ ಇರ್ಬೋದು, ನೀರು, ಕಟ್ಟಡ ಎಲ್ಲ ಅನೇಕ ಬಡವರಿಗೆ ಸಹ ಭಾಳಷ್ಟು ಸಹಾಯ ಮಾಡಿ ವಿದ್ಯಾರ್ಥಿಗಳಿಗೆ ವಾರ್ಷಿಕ ಶುಲ್ಕವನ್ನು ಸಾವಿರಾರು ವಿದ್ಯಾರ್ಥಿಗಳು ಕಟ್ಟಿದ್ದಾರೆ. 5 ವರ್ಷದಲ್ಲಿ ತುಂಬ ಸಹಾಯ ಮಾಡ್ತಾಯಿದ್ದಾರೆ. ಅವ್ರು ಇನ್ನೂ ಸಹಾಯ ಮಾಡಲಿ, ಇನ್ನೂ ಉತ್ತಮವಾಗಿ ಬೆಳೀಲಿ ಅಂತ ಹೇಳ್ತಾ ಅವ್ರು ನಾನು ಆಸೆ ಹುಟ್ಟಿದ ಹಬ್ಬದ ಶುಭ ಕೋರ್ತಾ ಇದ್ದೇನೆ. ಇದೇ ಚುನಾವಣೆಯಲ್ಲಿ ಅವ್ರು ಬೆಳಿಬೇಕು, ಮುಂದೆ ಬಡವ್ರಿಗೆ ಅನುಕೂಲ ಆಗಬೇಕು, ಮೇಯರ್ ಆಗಬೇಕು, MLA ಆಗ್ಬೇಕು.
ಎಲ್ಲ
ಆದರೆ ಅಲ್ವಾ, ಕೆಲಸ ಮಾಡೋಂಥವ್ರು ಬೇಕು ನಮಗೆ ಏರಿಯಾದಲ್ಲಿ. ಆ ಥರ ಆಗಲಿ ಅಂತೇಳಿ ಆಶೀರ್ವಾದ ಮಾಡ್ತೀವಿ ಅವರು.